ಎಲ್ರಿಗೂ ನಮಸ್ಕಾರ. ನಮ್ಮ ಸುತ್ತಮುತ್ತ ಇರೋ ಗಿಡಮರಗಳನ್ನ ನೋಡ್ತೀವಿಯಲ್ವಾ? ಆದ್ರೆ ಅವುಗಳ ಒಳಗಡೆ ಒಂದು ಇಡೀ ಜಗತ್ತೇ ಇದೆ ಅನ್ನೋದು ಗೊತ್ತಾ? ಸಸ್ಯಗಳು ಹೇಗೆ ಬದುಕುತ್ತೆ, ಹೇಗೆ ಬೆಳೆಯುತ್ತೆ, ತಮ್ಮನ್ನ ಹೇಗೆ ಕಾಪಾಡಿಕೊಳ್ಳುತ್ತೆ, ಈ ಎಲ್ಲದರ ಹಿಂದಿರೋ ರಹಸ್ಯ ಅಂಗಾಂಶಗಳು. ಬನ್ನಿ, ಇವತ್ತು ಆ ಅದ್ಭುತ ಜಗತ್ತಿನ ಒಳಗೆ ಹೋಗಿ ನೋಡೋಣ. ಯೋಚನೆ ಮಾಡಿ, ಒಂದು ಪುಟ್ಟ ಬೀಜದಿಂದ ಅದೆಷ್ಟು ದೊಡ್ಡ ಮರ ಬೆಳೆಯುತ್ತೆ ಅಲ್ವಾ? ಎಷ್ಟೇ ಗಾಳಿ ಬೀಸಿದ್ರೂ ಬಾಗುತ್ತವೆ ಹೊರತು ಮುರಿದು ಬೀಳೋದಿಲ್ಲ. ಹೇಗೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇರೋದು ಸಸ್ಯದ ದೇಹದಲ್ಲಿರೋ ವಿಶೇಷ ಜೀವಕೋಶಗಳ ತಂಡದಲ್ಲಿ. ಅದನ್ನೇ ನಾವು ಅಂಗಾಂಶ ಅಂತ ಕರೆಯೋದು. ಸರಿ, ಸಸ್ಯಗಳ ಬಗ್ಗೆ ತಿಳ್ಕೊಳ್ಳೋ ಮೊದಲು ಈ ಅಂಗಾಂಶ ಅನ್ನೋ ಪದದ ಅರ್ಥ ಏನು ಅಂತ ಮೊದಲು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಡೋಣ. ಹಾಗಿದ್ರೆ ಅಂಗಾಂಶ ಅಂದ್ರೇನು? ತುಂಬಾ ಸಿಂಪಲ್. ಇದು ಒಂದೇ ಥರ ಇರೋ, ಒಂದೇ ಗುರಿ ಇಟ್ಕೊಂಡಿರೋ ಜೀವಕೋಶಗಳ ಒಂದು ಟೀಮ್ ಅಷ್ಟೇ. ಹೇಗೆ ಒಂದು ತಂಡದಲ್ಲಿ ಎಲ್ರೂ ಸೇರಿ ಒಂದು ಗುರಿಗೋಸ್ಕರ ಕೆಲಸ ಮಾಡ್ತಾರೋ, ಹಾಗೇನೆ ಈ ಜೀವಕೋಶಗಳೆಲ್ಲ ಒಟ್ಟಾಗಿ ಸೇರಿ ಒಂದು ನಿರ್ದಿಷ್ಟ ಕೆಲಸವನ್ನ ಮಾಡಿ ಮುಗಿಸ್ತವೆ.
ಅಂದಾಗೆ ಸಸ್ಯ ಮತ್ತೆ ಪ್ರಾಣಿಗಳ ಅಂಗಾಂಶಗಳ ಮಧ್ಯೆ ಒಂದು ದೊಡ್ಡ ವ್ಯತ್ಯಾಸ ಇದೆ. ನೋಡಿ, ಸಸ್ಯಗಳು ಒಂದೇ ಕಡೆ ಇರ್ತವೆ, ಅವು ಚಲಿಸೋದಿಲ್ಲ. ಅದಕ್ಕೆ ಅವುಗಳಿಗೆ ಸ್ಟ್ರಾಂಗ್ ಆಗಿ ನಿಲ್ಲೋಕೆ ಹೆಚ್ಚು ಸಪೋರ್ಟ್ ಕೊಡೋ ಅಂಗಾಂಶಗಳು ಬೇಕು. ಅವುಗಳಲ್ಲಿ ಹೆಚ್ಚಿನವು ನಿರ್ಜೀವವಾಗಿರ್ತವೆ. ಆದರೆ ಪ್ರಾಣಿಗಳು ಚಲಿಸ್ತವೆ, ಅವುಗಳಿಗೆ ಎನರ್ಜಿ ಬೇಕು. ಹಾಗಾಗಿ ಅವುಗಳ ಅಂಗಾಂಶಗಳು ಹೆಚ್ಚಾಗಿ ಜೀವಂತವಾಗಿರ್ತವೆ. ಇದು ಅವುಗಳ ಜೀವನ ಶೈಲಿಗೆ ತಕ್ಕಂತೆ ಆಗಿರೋ ಒಂದು ಹೊಂದಾಣಿಕೆ.
ಹಾಗಾದ್ರೆ ಗಿಡಗಳು ಹೇಗೆ ಬೆಳೆಯುತ್ತವೆ? ನಮ್ಮ ಹಾಗೆ ಅಥವಾ ಪ್ರಾಣಿಗಳ ಹಾಗೆ ಅವುಗಳ ಇಡೀ ದೇಹ ಒಂದೇ ಸಾರಿ ಬೆಳೆಯೋದಿಲ್ಲ. ಇದರ ಹಿಂದಿನ ಅಸಲಿ ರಹಸ್ಯ ಏನು ಅಂತ ನೋಡೋಣ ಬನ್ನಿ.
ಇಲ್ಲಿರೋ ಅತಿ ಮುಖ್ಯವಾದ ಪಾಯಿಂಟ್ ಅಂದ್ರೆ, ಗಿಡಗಳ ಬೆಳವಣಿಗೆ ಕೆಲವು ಸ್ಪೆಸಿಫಿಕ್ ಜಾಗಗಳಲ್ಲಿ ಮಾತ್ರ ಆಗುತ್ತೆ. ಈ ಭಾಗಗಳಲ್ಲಿ ಯಾವಾಗ್ಲೂ ವಿಭಜನೆ ಆಗ್ತಾ ಇರೋ ವಿಶೇಷ ಅಂಗಾಂಶಗಳಿರ್ತವೆ. ಇವುಗಳನ್ನೇ ನಾವು ವರ್ಧನ ಅಂಗಾಂಶಗಳು ಅಥವಾ ಮೆರಿಸ್ಟಮ್ಸ್ ಅಂತ ಕರೆಯೋದು. ಇವೇ ಸಸ್ಯದ ಗ್ರೋತ್ ಇಂಜಿನ್ ಇದ್ದಾಗೆ.
ಈ ವರ್ಧನ ಅಂಗಾಂಶಗಳು ಎಲ್ಲಿವೆ ಅನ್ನೋದರ ಮೇಲೆ ಮೂರು ಟೈಪ್ಸ್ ಆಗಿ ವಿಂಗಡಿಸಬಹುದು. ಮೊದಲನೆಯದು ತುದಿ ವರ್ಧನ ಅಂಗಾಂಶ. ಇದು ಕಾಂಡ ಮತ್ತು ಬೇರಿನ ತುದಿಯಲ್ಲಿರುತ್ತೆ. ಗಿಡ ಉದ್ದ ಆಗೋಕೆ ಕಾರಣ ಇದೆ. ಎರಡನೆಯದು ಪಾರ್ಶ್ವವರ್ಧನ ಅಂಗಾಂಶ. ಇದು ಕಾಂಡದ ದಪ್ಪ ಅಥವಾ ಸುತ್ತಳತೆಯನ್ನು ಜಾಸ್ತಿ ಮಾಡುತ್ತೆ. ಇನ್ನು ಮೂರನೆಯದು ಅಂತರಗೆಣ್ಣು ವರ್ಧನ ಅಂಗಾಂಶ. ಇದು ಎಲೆಗಳ ಕೆಳಭಾಗದಲ್ಲಿ ಅಥವಾ ಗೆಣ್ಣುಗಳ ಜಾಗದಲ್ಲಿದ್ದು ಆ ಭಾಗಗಳ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಸರಿ, ಈ ವರ್ಧನ ಅಂಗಾಂಶಗಳಿಂದ ಹುಟ್ಟಿದ ಜೀವಕೋಶಗಳು ವಿಭಜನೆ ಆಗೋ ಕೆಪಾಸಿಟಿನ ಕಳ್ಕೊಂಡ ಮೇಲೆ ಏನಾಗುತ್ತೆ? ಆಗ ಅವು ಪರ್ಮನೆಂಟ್ ಆಗಿ ಒಂದು ಕೆಲಸಕ್ಕೆ ನಿಲ್ತವೆ. ಅವುಗಳೇ ಶಾಶ್ವತ ಅಂಗಾಂಶಗಳು. ಬನ್ನಿ, ಅವುಗಳ ಬಗ್ಗೆ ನೋಡೋಣ.
ಈ ಬದಲಾವಣೆಯಾಗೋ ಪ್ರೋಸೆಸ್ ಇದೆಯಲ್ವಾ, ಇದಕ್ಕೆ ವಿಭೇದೀಕರಣ ಅಂತ ಹೇಳ್ತಾರೆ. ಅಂದ್ರೆ ಬೆಳೆಯೋ ಜೀವಕೋಶಗಳು ತಮ್ಮ ವಿಭಜನೆಯ ಶಕ್ತಿ ನಿಲ್ಲಿಸಿ ಒಂದು ಪರ್ಮನೆಂಟ್ ಆಕಾರ, ಗಾತ್ರ ಹಾಗೂ ಒಂದು ನಿರ್ದಿಷ್ಟ ಕೆಲಸವನ್ನ ಪಡ್ಕೊಳ್ತಾವೆ. ಇದು ಜೀವಕೋಶಗಳು ಒಂದು ನಿರ್ದಿಷ್ಟ ಜಾಬ್ಗೆ ಗ್ರ್ಯಾಜುಯೇಷನ್ ಪಡೆದ ಹಾಗೆ.
ಈ ಸರಳ ಶಾಶ್ವತ ಅಂಗಾಂಶಗಳಲ್ಲಿ ಮೂರು ಮುಖ್ಯ ವೆರೈಟಿ ಇದೆ. ಮೊದಲನೇದು ಪ್ಯಾರನ್ಕೈಮಾ. ಇವು ಜೀವಂತ ಕೋಶಗಳು, ತೆಳುವಾದ ಗೋಡೆ, ಇವುಗಳ ಮೇನ್ ಕೆಲಸ ಫುಡ್ ಸ್ಟೋರ್ ಮಾಡೋದು. ಎರಡನೇದು ಕೋಲನ್ಕೈಮಾ. ಇವು ಜೀವಂತಾನೆ, ಆದರೆ ಇವುಗಳ ಮೂಲಗಳು ದಪ್ಪ ಇರುತ್ತೆ. ಯಾಕೆ? ಯಾಕಂದ್ರೆ ಗಿಡ ಬಾಗಿದಾನ ಮುರಿದೋಗ್ಬಾರ್ದು ಅಲ್ವಾ? ಆ ಫ್ಲೆಕ್ಸಿಬಿಲಿಟಿ ಕೊಡೋದೇ ಇವು. ಇನ್ನು ಮೂರನೇದು ಸ್ಕ್ಲೇರನ್ಕೈಮಾ. ಇದು ಮಾತ್ರ ಡೆಡ್ ಸೆಲ್ಸ್. ಲಿಗ್ನಿನ್ ಅನ್ನೋ ವಸ್ತುವಿನಿಂದ ಇದರ ಗೋಡೆ ಸಿಕ್ಕಾಪಟ್ಟೆ ದಪ್ಪ. ಇದು ಗಿಡಕ್ಕೆ ಗಟ್ಟಿತನ, ಶಕ್ತಿ ಕೊಡುತ್ತೆ.
ಸ್ಕ್ಲೀರನ್ಕೈಮಾದ ಪವರ್ ಅರ್ಥ ಮಾಡ್ಕೊಳ್ಳಕ್ಕೆ ತೆಂಗಿನಕಾಯಿ ಸಿಪ್ಪೆಗಿಂತ ಒಳ್ಳೆ ಉದಾಹರಣೆ ಇಲ್ಲ. ಆ ಸಿಪ್ಪೆ ಅಷ್ಟು ಗಟ್ಟಿಯಾಗಿರೋ ಕಾರಣನೇ ಈ ಸ್ಕ್ಲೀರನ್ಕೈಮಾ ಅಂಗಾಂಶ. ಇದು ಗಿಡಕ್ಕೆ ರಕ್ಷಣೆ ಮತ್ತು ದೃಢತೆಯನ್ನ ಕೊಡುತ್ತೆ.
ಗಿಡಗಳಿಗೆ ನೀರು, ಮಿನರಲ್ಸು ಮತ್ತೆ ಆಹಾರ ಇದೆಲ್ಲ ಎಲ್ಲಾ ಭಾಗಗಳಿಗೂ ತಲುಪೇಕಲ್ವಾ? ಅದಕ್ಕೆ ಒಂದು ಸೂಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಬೇಕು. ಆ ಸಿಸ್ಟಮನ್ನ ನೋಡ್ಕೊಳ್ಳೋದೇ ಸಂಕೀರ್ಣ ಶಾಶ್ವತ ಅಂಗಾಂಶಗಳು.
ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮಲ್ಲಿ ಎರಡು ಮುಖ್ಯ ಪೈಪ್ಲೈನ್ಗಳಿವೆ. ಒಂದು ಕೈಲಂ, ಇನ್ನೊಂದು ಫ್ಲೋಯಂ. ಕೈಲಂ ಕೆಲಸ ಏನ್ ಗೊತ್ತಾ? ಬೇರುಗಳಿಂದ ನೀರು ಮತ್ತು ಮಿನರಲ್ಸನ್ನ ಗಿಡದ ತುತ್ತ ತುದಿಯವರೆಗೂ, ಅಂದರೆ ಒಂದೇ ಡೈರೆಕ್ಷನ್ ಮೇಲಕ್ಕೆ ತಗೊಂಡೋಗೋದು. ಇನ್ನು ಫ್ಲೋಯಂ ಎಲೆಗಳಲ್ಲಿ ಅಡುಗೆ ಆಗುತ್ತಲ್ವಾ, ಆ ಫುಡ್ಡನ್ನ ಗಿಡದ ಎಲ್ಲ ಭಾಗಗಳಿಗೂ ಸಪ್ಲೈ ಮಾಡುತ್ತೆ. ಅಬ್ಬಾ, ಎಂಥ ಸಿಸ್ಟಮ್ ಅಲ್ವಾ? ಇದೇ ಕಾರಣಕ್ಕೆ ದೊಡ್ಡ ದೊಡ್ಡ ರೆಡ್ವುಡ್ ಮರಗಳು ನೂರಾರು ಅಡಿ ಎತ್ತರಕ್ಕೆ ಬೆಳೆಯೋಕ್ ಸಾಧ್ಯ ಆಗೋದು.
ಇವನ ಯಾಕೆ ಸಂಕೀರ್ಣ ಅಂಗಾಂಶಗಳು ಅಂತ ಕರೀತಾರೆ ಅಂದ್ರೆ, ಇವು ಒಂದಕ್ಕಿಂತ ಹೆಚ್ಚು ಥರದ ಜೀವಕೋಶಗಳಿಂದ ಆಗಿರುತ್ತೆ. ಉದಾಹರಣೆಗೆ ಖೈಲಂನಲ್ಲಿ ಟ್ರೇಕಿಡ್ಗಳು ಮತ್ತೆ ನಾಳಗಳು ನೀರಿನ ಪೈಪ್ಗಳ ಹಾಗೆ ಕೆಲಸ ಮಾಡಿದ್ರೆ ಖೈಲಂ ನಾರುಗಳು ಸಪೋರ್ಟ್ ಕೊಡುತ್ತೆ. ಹಾಗೆಯೇ ಫ್ಲೋಯಂನಲ್ಲಿ ಜರಡಿ ನಾಳಗಳು ಆಹಾರ ಸಾಗಿಸಿದ್ರೆ ಸಂಗಾತಿ ಜೀವಕೋಶಗಳು ಈ ಪ್ರೋಸೆಸ್ಸನ್ನ ಕಂಟ್ರೋಲ್ ಮಾಡ್ತವೆ. ಹೀಗೆ ಪ್ರತಿಯೊಂದು ಭಾಗವೂ ಒಟ್ಟಾಗಿ ಕೆಲಸ ಮಾಡ್ತವೆ.
ಸರಿ, ಗಿಡಗಳು ಹೊರಗಿನ ಪ್ರಪಂಚದಿಂದ ಅಂದ್ರೆ ಬಿಸಿಲು, ಮಳೆ, ಕೀಟಗಳಿಂದ ತಮ್ಮನ್ನ ತಾವು ಹೇಗೆ ಕಾಪಾಡಿಕೊಳ್ತವೆ? ಅವುಗಳಿಗೆ ಒಂದು ರಕ್ಷಣಾ ಕವಚನೇ ಇದೆ. ಬನ್ನಿ ಅದರ ಬಗ್ಗೆ ನೋಡೋಣ.
ಸಸ್ಯದ ಇಡೀ ದೇಹದ ಹೊರಭಾಗವನ್ನ ಕವರ್ ಮಾಡಿರೋ ಒಂದೇ ಪದರದ ಜೀವಕೋಶಗಳ ಲೇಯರ್ ಇದೆಯಲ್ವಾ, ಅದೇ ಎಪಿಡರ್ಮಿಸ್. ಇದು ನಮ್ಮ ಚರ್ಮ ಇದ್ದಾಗೆ. ಇದು ಗಿಡಕ್ಕೆ ಗಾಯ ಆಗದಂತೆ, ನೀರಿನ ನಷ್ಟ ಆಗದಂತೆ ಮತ್ತೆ ರೋಗಗಳಿಂದ ರಕ್ಷಣೆ ಕೊಡುತ್ತೆ. ಮುಖ್ಯವಾಗಿ ಒಣ ಪ್ರದೇಶಗಳಲ್ಲಿರೋ ಗಿಡಗಳಲ್ಲಿ ಈ ಲೇಯರ್ ದಪ್ಪ ಇರುತ್ತೆ, ನೀರು ಆವಿಯಾಗೋದನ್ನ ತಡೆಯೋಕೆ.
ಈ ಎಪಿಡರ್ಮಿಸ್ ಲೇಯರ್ನಲ್ಲಿ ಪುಟ್ಟ ಪುಟ್ಟ ರಂಧ್ರಗಳಿರ್ತವೆ. ಇವನ್ನೇ ಪತ್ರರಂಧ್ರಗಳು ಅಥವಾ ಸ್ಟೊಮಾಟಾ ಅಂತ ಕರೆಯೋದು. ಇವು ಗಿಡದ ಮೂಗಿದ್ದಾಗೆ. ಕಾರ್ಬನ್ ಡೈಆಕ್ಸೈಡ್ ಒಳಗೆ ಬರೋದು, ಆಕ್ಸಿಜನ್ ಹೊರಗೆ ಹೋಗೋದು, ಈ ಗ್ಯಾಸ್ ಎಕ್ಸ್ಚೇಂಜ್ ಎಲ್ಲ ನಡೆಯೋದೇ ಇದರ ಮೂಲಕ. ಈ ರಂಧ್ರಗಳನ್ನು ಕಾವಲು ಜೀವಕೋಶಗಳು ತೆರೆಯೋದು ಮತ್ತು ಮುಚ್ಚೋದು ಮಾಡ್ತವೆ.
ಗಿಡಗಳು ಬೆಳೆದು ದೊಡ್ಡದಾದ ಮೇಲೆ, ಅದರಲ್ಲೂ ಮರಗಳಲ್ಲಿ ಎಪಿಡರ್ಮಿಸ್ ಜಾಗದಲ್ಲಿ ದಪ್ಪ ಗಟ್ಟಿಯಾದ ತೊಗಟೆ ಅಥವಾ ಕಾರ್ಕ್ ಬೆಳೆಯತ್ತೆ. ಇದು ನಿರ್ಜೀವ ಕೋಶಗಳಿಂದ ಆಗಿದ್ದು ನೀರು ಮತ್ತೆ ಗ್ಯಾಸ್ಗಳು ಒಳಗೆ ಹೋಗದಂತೆ ತಡೆಯತ್ತೆ. ಹೀಗೆ ಗಿಡಕ್ಕೆ ಇನ್ನಷ್ಟು ಸ್ಟ್ರಾಂಗ್ ಪ್ರೊಟೆಕ್ಷನ್ ಕೊಡುತ್ತೆ.
ಹಾಗಾದ್ರೆ ಇವತ್ತು ನಾವು ತಿಳ್ಕೊಂಡ ಮುಖ್ಯ ಅಂಶಗಳು ಏನು? ಅಂಗಾಂಶಗಳು ಅಂದ್ರೆ ನಿರ್ದಿಷ್ಟ ಕೆಲಸ ಮಾಡೋ ಜೀವಕೋಶಗಳ ಟೀಮ್, ವರ್ಧನ ಅಂಗಾಂಶಗಳು ಗಿಡ ಬೆಳೆಯೋಕೆ ಕಾರಣ, ಶಾಶ್ವತ ಅಂಗಾಂಶಗಳು ಸಪೋರ್ಟ್, ಸ್ಟೋರೇಜ್ ಮತ್ತು ಟ್ರಾನ್ಸ್ಪೋರ್ಟ್ ಕೆಲಸಗಳನ್ನ ಮಾಡ್ತವೆ ಮತ್ತು ಎಪಿಡರ್ಮಿಸ್ ಗಿಡದ ರಕ್ಷಣಾ ಕವಚದ ಹಾಗೆ ಕೆಲಸ ಮಾಡುತ್ತೆ.
ಕೊನೆಗೆ ಒಂದು ಪ್ರಶ್ನೆ. ನಾವು ಇವತ್ತು ನೋಡಿದ ಈ ಸೂಕ್ಷ್ಮ ಅಂಗಾಂಶಗಳ ವ್ಯವಸ್ಥೆ, ಪ್ರತಿಯೊಂದು ಎಲೆಯಲ್ಲಿ ಅಡಗಿರೋ ಈ ನೆಟ್ವರ್ಕ್ ಒಂದು ಇಡೀ ಕಾಡನ್ನೇ ಹೇಗೆ ಪೋಷಿಸೋಕ್ ಸಾಧ್ಯ? ಇದರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ಸಲ ಒಂದು ಗಿಡವನ್ನ ನೋಡಿದಾಗ ಅದರೊಳಗಿರೋ ಈ ಇಂಟ್ರೆಸ್ಟಿಂಗ್ ಜಗತ್ತನ್ನ ಖಂಡಿತ ನೆನ್ಪಿಸ್ಕೊಳ್ಳಿ.